ಸೊ ನಮಸ್ತೆ ರೈತ ಬಾಂಧವರೇ, ಆ, ನನ್ನ ಹೆಸರು ಗಣೇಶ್ ಅಂತ. ನಾನಿಲ್ಲಿ ಅಗ್ರೋನಮಿಸ್ಟ್ ಅಗ್ರೋನಮಿಸ್ಟಾಗಿ ವರ್ಕ್ ಮಾಡ್ತಾ ಇದ್ದೇನೆ. ಸೊ ಇದು ಬಂದ್ಬಿಟ್ಟು ಸ್ಪ್ರೇಯಿಂಗ್ ಡ್ರೋನು. ಸೊ ಇದು ಪೇಲೋಡ್ ಕೆಪಾಸಿಟಿ ಬಂದು ಟೆನ್ ಲೀಟರ್ ಹಿಡಿತದೆ. ಮತ್ತು ಚಾರ್ಜಿಂಗ್ ಒಂದು ಸಲ ನೀವು ಎರಡು ಬ್ಯಾಟ್ರಿನ ಚಾರ್ಜ್ ಮಾಡಿದ್ರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳ ಕಾಲ ಇದು ಚಾರ್ಜನ್ನು ನೀವು ಮಾಡಿ ಸ್ಪ್ರೇನ ಮಾಡ್ಬೋದು. ಸುಮಾರು ಏನಿಲ್ಲ ಅಂದರೂ ನೀವು ಒಂದು ಎಕರೆನ ಎಂಟರಿಂದ ಹತ್ತು ನಿಮಿಷದೊಳಗೆ ಕವರ್ ಮಾಡ್ಬೋದು. ಸೊ ನೀವು ನಾ ನಾರ್ಮಲ್ಲಾಗಿ ಜನಗಳನ್ನ ಅಥವಾ ಆಳುಗಳನ್ನ ಕರ್ಕೊಂಡು ಮಾಡೋದಾದರೆ ನಾಲ್ಕರಿಂದ ಐದು ಜನ ಅಥವಾ ಆರು ಜನ ಬೇಕಾಗ್ತದೆ. ಸೊ ಇದರಿಂದ ಮೇನು ಒಂದು ಲೇಬರ್ ಲೇಬರ್ ಎಫಿಷಿಯನ್ಸಿ ಮತ್ತು ಟೈಮ್ನ ನಾವು ಕನ್ಸ್ಯೂಮ್ನ ಮಾಡ್ಬೋದು sir, compare to manual spraying. ಮತ್ತು ಇನ್ನೊಂದು ಏನಂದರೆ, ಒಂದು ಸಲ ನಾವು ಚಾರ್ಜ್ ಮಾಡಿ ಬಿಟ್ಟಾದಮೇಲೆ ಒಂದು ಎಕರೆನ ಮಿನಿಮಮ್ ಎಂಟರಿಂದ ಹತ್ತು ನಿಮಿಷದೊಳಗೆ ಇದು ಕವರ್ ಮಾಡುತ್ತೆ ಸರ್. ಇದು ಬಂದು ಆ, ಕೃಷಿ ಮಿತ್ರ ಸಿಂಪರಣೆ ಡ್ರೋನ್ ಬಗ್ಗೆ. ಸೊ ನೆಕ್ಸ್ಟ್ ಬಂದು ಬಂದ್ಬಿಟ್ಟು ಇದು ಮಲ್ಟಿಸ್ಪೆಕ್ಟ್ರಲ್ ಅಂತ ಕರಿತೀವಿ. ಇದನ್ನು ಒಂದು ಸಲ ನಾವು ಫ್ಲೈ ಮಾಡಿದ್ಮೇಲೆ ಕ್ರಾಪ್ ಮೇಲೆ, ಸೊ ಇಮೇಜಸ್ನ ಕಲೆಕ್ಟ್ ಮಾಡಿ ಎರಡಾಸ್ ಇಮೇಜಿನ್ ಅಂತ ಸಾಫ್ಟ್ವೇರಲ್ಲಿ ನಾವು ಇದನ್ನ ಅನಾಲಿಸಿಸ್ ಮಾಡ್ತೇವೆ. ಸೊ ಈ ಅನಾಲಿಸಿಸ್ ಮಾಡಿದಾಗ ಎನ್ ಡಿ ವಿಯನ್ನು ಕ್ಯಾಲ್ಕುಲೇಟ್ ಮಾಡ್ತೀವಿ. ಎನ್ ಡಿ ವಿ ಅಂದರೆ ನಾರ್ಮಲೈಸ್ಡ್ ಡಿಫ್ರೆನ್ಸ್ ವೆಜಿಟೇಷನ್ ಇಂಡೆಕ್ಸ್. ಆ ವ್ಯಾಲ್ಯೂ ಬಂದ್ಬಿಟ್ಟು ಮೈನಸ್ ಒಂದಿಂದ ಪ್ಲಸ್ ಒನ್ ಇರುತ್ತೆ. ಸೊ ನೆಗೆಟಿವ್ ವ್ಯಾಲ್ಯೂ ಬಂದರೆ ಅದು ಅನ್ಹೆಲ್ತಿ ರೀಜನ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಪಾಸಿಟಿವ್ ವ್ಯಾಲ್ಯೂಸ್ ಬಂದರೆ ಅದನ್ನು ಹೆಲ್ತಿ ರೀಜನ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಅನ್ ಅನ್ಹೆಲ್ತಿ ರೀಜನ್ ಇದ್ದರೆ, ಸೊ ಆ ಆ ಸ್ಪಾಟಿಗೆ ಅಗ್ರೋನಮಿಸ್ಟ್ ಆಗ್ಬೋದು, ಪೆಥಾಲಜಿಸ್ಟ್ ಆಗ್ಬೋದು ಅಥವಾ ಎಂಟಮಾಲಜಿಸ್ಟ್ ಆಗ್ಬೋದು, ಆ ಸ್ಪಾಟಿಗೆ ಹೋಗಿ ಅಲ್ಲಿ ಏನು ಡಿ ಡಿಫಿಷಿಯನ್ಸಿ ಇದೆ ಅದಾದ ಮೇಲೆ ಅದರ ನಂತರ ಒಂದು ಪ್ರಿಸ್ಕ್ರಿಪ್ಷನ್ನ ಮಾಡಿ ಅದನ್ನು ನಾವು ಟ್ರ್ಯಾಕ್ಟ್ರಿಗೆ ಕೊಡ್ತೀವಿ. ಸೊ ಆ ಟ್ರ್ಯಾಕ್ಟ್ರು ಅಥವಾ ಡ್ರೋನ್ ಹೋಗಿ ಆ ಪರ್ಟಿಕ್ಯುಲರ್ ಪ್ಯಾಚಿಗೆ ಹೋಗಿ ಸ್ಪ್ರೇ ಮಾಡಿ ಮತ್ತೆ ಬರ್ತದೆ ಸರ್. ಇದು ಮಲ್ಟಿಸ್ಪೆಕ್ಟ್ರಲ್ ಡ್ರೋನ್ನ ಉಪಯೋಗ ಸರ್. ಸೊ ಇದನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. Thank you.